ಇವತ್ತು ಫಸ್ಟ್ ಟೈಮ್ ನಾನು ನಮ್ಮ ಹೊಲಕ್ಕೆ ಹೋಗಿದ್ದು, ಅಮ್ಮರ ಹೊಲಕ್ಕೆ. ಅಲಸಂದಿಕಾಯಿ, ಅವರೆಕಾಯಿ ಎಲ್ಲ ಹಾಕಿದ್ರು. ಅಲಸಂದಿಕಾಯಿ ಕೀಳ್ತಾ ಇದ್ದೆ, ಕೀಳೋಕೆ ಬರ್ತಾಯಿಲ್ಲ, ಎಷ್ಟೋ ಗಿಡಗಳನ್ನ ಹಾಳು ಮಾಡಿಬಿಟ್ಟೆ. ನಂತರ ಮೇಲಿನ ಹೊಲದಲ್ಲಿ ಅವರೆಕಾಯಿ, ಅಲಸಂದಿಕಾಯಿ ಎಲ್ಲ ಹಾಕಿದ್ರು, ಕೀಳ್ತಾ ಇದ್ವು ಅಲ್ಲುವ. ನಾನು ಹಾಕಿ ಪೂಜೆ ಮಾಡಬೇಕಾದ್ರೆ ಬಾಳೆ ಗಿಡ ಅದು ಹಾಕಿದ್ದು ತುಂಬ ಚೆನ್ನಾಗಿ ಬಂದಿದೆ. ನಂತರ ನುಗ್ಗೆ ಸೊಪ್ಪನ್ನು ಕಿತ್ಕೊಂಬಂದು ಕೊಟ್ಟರು ನಮ್ಮ ಮನೆಯವರು. ಅದು ಉದ್ಕೊಂಬರೋಣ ಅಂತೇಳಿ ಮನೆಗೆ ತಗೊಂಡೋಗು ಅಂತ ಹೇಳಿದರು. ಅಲ್ಲಿ ನಡೆಯೋಕ್ಕೆ ಬರ್ತಾಯಿಲ್ಲ ನನಗೆ ದಾರಿ, ಸುಮ್ಮನೆ ಅಗ್ಲಗಲ ಖಾಲಿ ಸಿಕ್ಕಾಕೊಳ್ತಾಯಿತ್ತು. ನಮ್ಮ ಮನೆಯವರು ಕಾಮಿಡಿ ಮಾಡ್ತಾಯಿದ್ರು, ಸರಿಯಾದ ದಾರಿಯಲ್ಲಿ ನೀನು ನಡೆಯೋಕ್ಕೆ ಬರೋದಿಲ್ಲಲ್ಲ ಅಂತೇಳಿ. ಆದರೂ ಸುಸ್ತಾಗಿತ್ತು, ನಡ್ಕೊಂಡು ಹಾಗೇ ಬಂದು ಸ್ವಲ್ಪ ಹೊತ್ತು ಮುಂದೆ ಬಂದರೆ ಬದನೆಕಾಯಿ ಎಲ್ಲ ಹಾಕಿದ್ವಿ. ತುಂಬಾ ಚೆನ್ನಾಗಿ ಬಂದಿದ್ದವು ಬದನೆಕಾಯಿ. ಸಿಕ್ಕಾಪಟ್ಟೆ ಮಳೆ ಬಂದಿತ್ತು, ಆದರೆ ಕೆಲವೊಂದು ಗಿಡಗಳು ಬಿದ್ದಿದ್ವು. ಅಮ್ಮ ಫ್ರೆಶ್ ಇದೆ, ಬೆಳಗ್ಗೆನೇ ಕಿತ್ಕೊಂಡು ಹೋಗು ಅಂದರು. ನಂತರ ಆ ಚೀಲ ಎಲ್ಲ ತೊಗೊಂಡ್ಬಿಟ್ಟು ಬೈಕಲ್ಲಿ ಮನೆ ಬಂದು ಅಲಸಂದಿಕಾಯಿ ಅದೆಲ್ಲ ತೊಗೊಂಡ್ಬಿಟ್ಟು ನಮಗೆ ದಾರಿ ಮುಂದೆ ನಾಯಿ ತೋರಿಸ್ತಾ ಇತ್ತು, ನಾವು ಹಿಂದೆ ಬರ್ತಾ ಇದ್ವಿ. ಎಷ್ಟೇ ಆಗಲಿ ನಾಯಿಗಿರೋ ನಿಯತ್ತು ಮನುಷ್ಯಗಿಲ್ಲ ಅಂತಾರಲ್ಲ ಸತ್ಯ. ಅದೇ ರೀತಿ ಚಾನಲ್ನ ಅತಿ ದಾರಿಯಲ್ಲೇ ಮನೆಗೆ ಹೋಗಬೇಕು ನಮ್ಮ ಮನೆಗೆ. ಅದೇ ರೂಟಲ್ಲಿ ಬಂದ್ವಿ. ಅಲ್ಲಿ ತುಂಬ ನೀರು ಸಹ ಬಂದಿತ್ತು, ಚಾನಲ್ ತುಂಬಿತ್ತು, ಪಕ್ಷಿಗಳೆಲ್ಲ ಹಾರೋಗ್ತಾ.